ನಮಸ್ಕಾರ. ಯಾವ ರಾಶಿ ಯಾವ ನಕ್ಷತ್ರದವರಿಗೆ ಯಾವ ವಯಸ್ಸಿನಲ್ಲಿ ಹಣಕಾಸಿನ ಸಮಸ್ಯೆ ಉಂಟಾಗುತ್ತೆ, ಸಾಲಬಾಧೆ ಸಮಸ್ಯೆಗಳು ಉಂಟಾಗುತ್ತೆ, ಇಂಟ್ರೆಸ್ಟಿಗೆ ಕೈ ಸಾಲ, ಬಡ್ಡಿ ಸಾಲ, ಚಿಟ್ ಫಂಡ್ ಸಾಲಗಳು ಮಾಡ್ಕೊಳೋದು, ಶೇರ್ ಬಿಸ್ನೆಸ್ಸಿಗೆ ಹಾಕಿ ಲಾಸ್ ಮಾಡ್ಕೊಳೋದು, ಇನ್ವೆಸ್ಟ್ಮೆಂಟ್ ಮಾಡೋದು, ವಿಪರೀತ ಇನ್ವೆಸ್ಟ್ಮೆಂಟ್ ಮಾಡಿ ಲಾಸ್ ಆಗೋದು, ಸಿಕ್ಕಾಬಟ್ಟೆ ಆ ಬಿಸ್ನೆಸ್ ಮಾಡೋಣ ಈ ಬಿಸ್ನೆಸ್ ಮಾಡೋಣ ಅಂತ ಇನ್ವೆಸ್ಟ್ಮೆಂಟ್ ಮಾಡಿ ಕೈ ಸುಟ್ಕೊಂಡ್ಬಿಡ್ತೀರ, ಮತ್ತು ದುಡ್ಡು ಕೊಟ್ಟು ಇನ್ನೊಬ್ಬರಿಗೆ ಸಿಗಾಕೊಂಬಿಡ್ತೀರ, ನೀವು ಇಸ್ಕೊಂಡು ಅವ್ರಿಗೆ ಕೊಡೋಕ್ಕಾಗ್ದಲೇ ಅಂಥ ಪರಿಸ್ಥಿತಿಗಳು ಯಾವ ರಾಶಿ ಯಾವ ನಕ್ಷತ್ರದವರಿಗೆ ಯಾವ ವಯಸ್ಸಿನಲ್ಲಿ ಉಂಟಾಗುತ್ತದೆ ವಿಡಿಯೋ ಪೂರ್ತಿ ನೋಡಿದರೆ ಗೊತ್ತಾಗ್ತಾ ಹೋಗುತ್ತೆ. ಇವಾಗ ಯಾಕೆ ಇದೆಲ್ಲ ಸಮಸ್ಯೆ ಬರುತ್ತೆ, ಯಾವ್ಯಾವ ರಾಶಿಗಳು ಅಂತಂದರೆ ಇಲ್ಲಿ ರಾಶಿಗಳು ಹೇಳ್ತಾ ಹೋಗ್ತೀನಿ, ಅದರಲ್ಲಿ ನಕ್ಷತ್ರಗಳು ಬಂದೇ ಬರುತ್ತೆ, ನಿಮಗೆ ಗೊತ್ತಾಗುತ್ತೆ. ಮೊದಲೇದು ವೃಷಭ ರಾಶಿ, ಎರಡನೇದು ಮಿಥುನ ರಾಶಿ, ಮೂರನೇದು ಸಿಂಹ ರಾಶಿ, ನಾಲ್ಕನೇದು ಕನ್ಯಾ ರಾಶಿ, ಐದನೇದು ತುಲಾ ರಾಶಿ, ಆರನೇದು ಮೀನ ರಾಶಿ. ಈ ಒಂದು ಆರು ರಾಶಿಗಳಿಗೆ ನಿಮಗೆ ಮೂವತ್ತನೇ ವಯಸ್ಸಿಂದ ನಲವತ್ತನೇ ವಯಸ್ಸಿನೊಳಗಡೆ, ನಿಮಗೆ ಏಜು ಮೂವತ್ತನೇ ವಯಸ್ಸು ತರ್ಟಿಯಿಂದ ಫಾರ್ಟಿ ಇಯರ್ಸ್ ಒಳಗಡೆ, ಮೂವತ್ತನೇ ವಯಸ್ಸಿನಿಂದ ನಲವತ್ತನೇ ವಯಸ್ಸಿನೊಳಗಡೆ ನಿಮಗೆ ಈ ಒಂದು ಹಣಕಾಸಿನ ರಿಲೇಟೆಡ್ಸ್ಗಳು ಖಂಡಿತವಾಗ್ಲೂ ಬಂದೇ ಬರುತ್ತೆ. ಈಗ ನೀವು ಹಣ ಗಳಿಸ್ತೀರ, ದುಡಿ ದುಡ್ದಿರ್ತೀರ, ಬಿಸ್ನೆಸ್ಸು ಮಾಡಿರ್ತೀರ, ಸಿಕ್ಕಾಪಟ್ಟೆ ಹಣನೂ ಗಳಿಸಿರ್ತೀರ, ಅದನ್ನು ಇನ್ವೆಸ್ಟ್ಮೆಂಟ್ ಮಾಡಿಬಿಡ್ತೀರ. ಯಾವುದಕ್ಕೂ ಬಂಗಾರಕ್ಕೆ ಇನ್ವೆಸ್ಟ್ ಮಾಡಿರ್ತೀರೋ, ಸೈಟಿಗೆ ಮಾಡಿರ್ತೀರೋ, ಮನೆಗೆ ಮಾಡಿರ್ತೀರೋ, ಅಪಾರ್ಟ್ಮೆಂಟಿಗೆ ಮಾಡಿರ್ತೀರೋ, ಅಥವಾ ತಂದೆ ತಾಯಿ ಹುಷಾರಿಲ್ಲ ಅಂತಂದು ಅವ್ರಿಗೆ ಮಾಡಿರ್ತೀರೋ, ಏನಕ್ಕೆ ಮಾಡಿರ್ತೀರ ಗೊತ್ತಿಲ್ಲ. ದುಡಿಯೋದು ದುಡಿದ್ರೂ ನಿಮಗೆ ಕೈಗತ್ತಲ್ಲ ಬಾಯಿಗತ್ತಲ್ಲ ಅನ್ನುವ ಪರಿಸ್ಥಿತಿ ಖಂಡಿತವಾಗ್ಲೂ ನೂರಕ್ಕೆ seventy five to eighty percent of the peoples ಈ ರಾಶಿಯವರಿಗೆ ಖಂಡಿತವಾಗ್ಲೂ ಬಂದೇ ಬರುತ್ತೆ. ಅದರಲ್ಲೂ ನಿಮಗೇನಾದರೂ ದಶಾಭುಕ್ತಿಗಳಲ್ಲಿ ಯಾವುದೇ ಗ್ರಹದ ದಶಾಭುಕ್ತಿ ನಡೀಲಿ, ಈ ದಶಾಭುಕ್ತಿಗಳಲ್ಲಿ ಒಂದನೇ ಮನೆ, ಮೂರನೇ ಮನೆ, ಐದನೇ ಮನೆ, ಎಂಟನೇ ಮನೆ, ಹನ್ನೆರಡನೇ ಮನೆ ಜೊತೆಗೆ ಆರನೇ ಮನೆ ಸೇರ್ಕಂತಂದರೆ ಮುಗಿದೋಯ್ತು. ಹಣಕಾಸಿನ ಸಮಸ್ಯೆ, ಸಾಲಬಾಧೆ, ಗಂಡ ಹೆಂಡತಿ ನಡುವೆ ಜಗಳ, ಕಲಹ, ಮನಸ್ತಾಪ, ಹೆಲ್ತ್ ಇಶ್ಯೂಸ್, ಅನಾರೋಗ್ಯದ ಸಮಸ್ಯೆಗಳು, ಆಕ್ಸಿಡೆಂಟ್ಸುಗಳು, ಅಪಘಾತಗಳು, ಬೆಡ್ ರಿಡನ್ ಆಗೋದು, ಆಸ್ಪತ್ರೆಗೆ ಪದೇ ಪದೇ ಹೋಗ್ತಿರೋದು, ಈ ಒಂದು ಕಾಯಿಲೆಗಳು ಉಲ್ಬಣ ಆಗುವಂಥ ಲಕ್ಷಣಗಳಿರುತ್ತೀರ. ಇಸ್ಪೀಟು, ಜೂಜು, ವ್ಯಸನಗಳಿಗೆ ಬಿದ್ದುಬಿಟ್ಟು, ಶೇರ್ ಮಾರ್ಕೆಟು ಅಂತ ಕಡೆ ಬಿದ್ದುಬಿಟ್ಟು ಹಣನ ಲಾಸ್ ಮಾಡ್ಕೊಳೋಂಥ ಚಾನ್ಸಸ್ ಇರುತ್ತೆ. ಜಾಬ್ ಕಳ್ಕೊಂಬಿಡ್ತೀರ, ಉದ್ಯೋಗ, ಬಿಸ್ನೆಸ್ಸಿಗೆ ಇನ್ವೆಸ್ಟ್ಮೆಂಟ್ ಮಾಡಿ ಲಾಸ್ ಮಾಡ್ಕೊಂಬಿಡ್ತೀರ. ಯಾಕೆಂದರೆ ಈ ವಯಸ್ಸಿನಲ್ಲಿ ಎಸ್ಪೆಷಲಿ ಈ ರಾಶಿಯವರಿಗೆ ಖಂಡಿತವಾಗ್ಲೂ ಈ ಚಾನ್ಸಸ್ಸು ಇದ್ದೇ ಇರುತ್ತೆ. ಸ್ವಲ್ಪ ಎಚ್ಚರ. ನಮಸ್ಕಾರ.